ವೀಕ್ಷಕರೇ, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ತಾದೂರು ಗ್ರಾಮದಿಂದ ಜಯಲಕ್ಷ್ಮಿ ಮತ್ತು ಪ್ರಭಾಕರ್ ಸ್ಪರ್ಧಿಸಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ
Okay madam.
ನಮಸ್ಕಾರ ಎಲ್ಲರಿಗೂ.
ಕೇಳೋಣ.
ಮಳಮಾಚನಹಳ್ಳಿ ಗ್ರಾಮ ಪಂಚಾಯತಿ ಕ್ಷೇತ್ರದಿಂದ ತಾದೂರಿನ ಗ್ರಾಮಸ್ಥರಾದ ಜಯಲಕ್ಷ್ಮಿ ಮತ್ತು ಪ್ರಭಾಕರ್ ಅವರು ಸ್ಪರ್ಧಿಸ್ತಾ ಇದ್ದೀವಿ. ನಮ್ಮ ಗುರುತಿಗೆ ಆಟೋ ಮತ್ತು ಆ, ದ್ರಾಕ್ಷಿ ಗುರುತಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ಕೇಳ್ಕೊತಾ ಇದ್ದೀವಿ.
ಓಕೆ ಮೇಡಮ್, ಸಾಕು. ತಮ್ಮ ಪರಿಚಯ ಆಗಲಿ ಸರ್.
ಸರ್, ನಮ್ಮ ಹೆಸರು ಪ್ರಭಾಕರ್ ಅಂತಂತೇಳಿ. ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ತಾದೂರು ಗ್ರಾಮದಲ್ಲಿ ಕಾನ್ಸ್ಟಿಟ್ಯೂಂಟ್ ಆಗಿ ನಾವು ನಿಂತಿದ್ದೀವಿ, ಜೆ ಡಿ ಎಸ್ ಅಭ್ಯರ್ಥಿಯಾಗಿ. ಆ, ನಾವು ಸಾಮಾನ್ಯ ಇದರಲ್ಲಿ ನಾವು ನಿಂತಿದ್ದೀವಿ. ನಮ್ಮ ಜೊತೆ ಜಯಲಕ್ಷ್ಮಿ ಅಂತಂತೇಳಿ ಒಬ್ಬ ಸಾಮಾನ್ಯ ಮಹಿಳೆ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅಲ್ಲಿ ನಾವು ನಿಂತಿರೋಂಥ ಉದ್ದೇಶ ಗ್ರಾಮದ ಅಭಿವೃದ್ಧಿ. ಆ, ಎಲ್ಲ ಒಂದು ಕಡೆ ಈಗ ನಮ್ಮ ನಾಯಕರಿದ್ದಾರೆ, ರವಿ ಅಣ್ಣವರು. ಅವರ ನೇತೃತ್ವದಲ್ಲಿ ಗ್ರಾಮದ ಅಭಿವೃದ್ಧಿಗಾಗಿ ನಾವು ಸ್ವಲ್ಪ ಶ್ರಮಿಸ್ಬೇಕಂತಂತೇಳಿ, ಏನೋ ಏನಾದರೂ ಜನಗಳ ಕಷ್ಟ ಸುಖ ಸ್ವಲ್ಪ ಅಭಿವೃದ್ಧಿ ಮಾರ್ಗ ನೋಡೋಣ ಅಂತಂತೇಳಿ ಈ ಸ್ಥಾನಕ್ಕೆ ಬಂದಿದ್ದೀವಿ. ಜನಸ್ ಮಾಡಿ ನಮಗೆ ಒಳ್ಳೆ ಓಟ್ ಕೊಟ್ಟು ನಮ್ಮನ್ನ ಗೆಲ್ಸ್ಕೊಟ್ಟಿದ್ದೆ ಆಯ್ತಂದರೆ, ಜನಕ್ಕೆ ಅಭಿಮಾನ ನಮ್ಮ ಮೇಲಿದೆ, ಅದರಲ್ಲೇನು ಎರಡೊಂದು ಮಾತಿಲ್ಲ. ಆದರೆ ಹೆಚ್ಚಿನ ಮತಗಳಲ್ಲಿ ನಮ್ಮನ್ನು ಗೆಲ್ಲಿಸಿ ಇದು ಮಾಡಿಕೊಟ್ರೆ, ರವಿ ಅಣ್ಣವ್ರ ಕಡೆಯಿಂದ ಸ್ವಲ್ಪ ಅನುದಾನಗಳು ಎಲ್ಲ ತಂದು ನಮ್ಮ ಊರಿನ ಅಭಿವೃದ್ಧಿ ಮಾಡಬೇಕನ್ನೋದೇ ನಮ್ಮ ಉದ್ದೇಶ ಇರೋದು.
ಸರ್, ಮೊದಲನೇದಾಗಿ ನೀವು ರಾಜಕಾರಣಕ್ಕೆ ಬರೋ ಕಾರಣ ಏನು ಸರ್?
ಸರ್, ರಾಜಕಾರಣ ಅಂದರೆ ನಾವು ಊರಿನ ಸ್ವಲ್ಪ ಅಭಿವೃದ್ಧಿ. ಇದರಲ್ಲಿ ನಾವೇನು ರಾಜಕಾರಣದಲ್ಲಿ ನಾವೇನೋ ಬೆಳಿಬೇಕು, ಏನಾದರೂ ಸ್ವಲ್ಪ ಇದು ಮಾಡ್ಕೊಳ್ಬೇಕನ್ನೋ ನಮಗೇನು ಉದ್ದೇಶ ಇಲ್ಲ. ಇವತ್ತಿಗೂ ನಾವು ರಾಜಕಾರಣದಲ್ಲಿ ನಾವೇನಾದರೂ ಬೆಳಿಬೇಕು, ಏನಾದರೂ ಮಾಡ್ಕೊಳ್ಬೇಕನ್ನೋ ಉದ್ದೇಶದಿಂದ ನಾವು ರಾಜಕಾರಣಕ್ಕೆ ಬಂದಿಲ್ಲ. ನಮ್ಮ ದೊಡ್ಡಪ್ಪ ಅವರ ಜನಸೇವೆಗೋಸ್ಕರನೇ.
ಜನಸೇವೆ.
ನಮ್ಮ ದೊಡ್ಡಪ್ಪನವರ ಕಾಲದಿಂದ ನಾವು ಪಕ್ಷ ಜೆ ಡಿ ಎಸ್ ನಮ್ಮದು. ನಾವು ಹುಟ್ಟಿ ಬೆಳೆದಿರೋದೇ ಜೆ ಡಿ ಎಸ್ ಪಕ್ಷದಲ್ಲಿ. ಅದರಲ್ಲಿ ಏನಾದರೂ ನಮ್ಮಿಂದ ಆಗುವಂಥ ಸಹಾಯ ಸಣ್ಣ ಪುಟ್ಟ ಜನಗಳಿಗೆ, ಸ್ವಲ್ಪ ಊರಿನ ಅಭಿವೃದ್ಧಿಗೆ, ಯಾರಿಗಾದ್ರೂ ಏನಾದರೂ ಹೆಚ್ಚು ಕಡಿಮೆ ಸ್ವಲ್ಪ ತೊಂದರೆ ಕಷ್ಟ ಸುಖದಲ್ಲಿ ಸ್ವಲ್ಪ ಭಾಗಿಯಾಗುವಂಥದ್ದು ನಾವೇನೋ ನಮ್ಮ ಹಳ್ಳಿಯಲ್ಲಿ ಸೇವೆ ಅಷ್ಟು ಬಿಟ್ಟರೆ ಇದರಲ್ಲಿ ನಾವೇನು ಇದು ಮಾಡ್ಬೇಕನ್ನೋದಿಲ್ಲ.
ನಿಮ್ಮ ಕೊಡುಗೆ.
ಅಷ್ಟು ಇಷ್ಟು ನಾವು ನೀರಾವರಿ ಇದೆ, ತೋಟ ಮಾಡ್ತಾ ಇದ್ದೀವಿ. ಅದರಲ್ಲೇನು ನಮಗೆ ಬೇರೆ ಥರ ಇದೇನಿಲ್ಲ. ರಾಜಕೀಯದಿಂದ ನಾವು ಬೆಳಿಬೇಕನ್ನೋಂಥ ಉದ್ದೇಶ ಇಲ್ಲ. ಊರಿನ ಸ್ವಲ್ಪ ಅಭಿವೃದ್ಧಿ, ಸಣ್ಣ ಪುಟ್ಟ ನಮ್ಮನ್ನು ನಂಬ್ಕೊಂಡಿರುವಂಥ ಜನಗಳನ್ನ ನಾವು ಕೈ ಹಿಡಿಯುವಂಥದ್ದು ಒಂದು ಉದ್ದೇಶ ಅಷ್ಟೇ.
ಮೂಲಭೂತವಾಗಿ ಏನಾದರೂ ಸಮಸ್ಯೆ ಇದೆ ಸರ್ ನಿಮ್ಮ ಗ್ರಾಮದಲ್ಲಿ?
ಸರ್, ನಮ್ಮೂರಲ್ಲಿರೋಂಥ ಸಮಸ್ಯೆ ಅಂದರೆ ಸಮಸ್ಯೆ ಇದೆ, ಹಳ್ಳಿ ಅಂದಮೇಲೆ ಸಮಸ್ಯೆ ಇದ್ದೇ ಇರ್ತೈತೆ. ಫಸ್ಟು ನೀರಾವರಿ, ನೀರ್ದಂತೂ ಕುಡಿಯೋ ನೀರಿನ ಸಮಸ್ಯೆ ಅಂತೂ ತುಂಬ ಇದೆ. ಅಷ್ಟು ಬಿಟ್ಟರೆ ಇನ್ನು ರಸ್ತೆಗಳು, ಚರಂಡಿಗಳು ಅವೆಲ್ಲ ನಾವು ತಳ್ಕೊಂಡಷ್ಟೊತ್ಕ ಮಾಡ್ಬೋದು. ಆದರೆ ನೀರು ನಾವು ತಳ್ಕೊಂಡಂಗೆ ನೀರು ಬರಲ್ಲ. ಯಾಕಂದರೆ ಗೊತ್ತಿರೋಂಥದ್ದು ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ನೀರಿನ ಮಟ್ಟ ಯಾವ ಮಟ್ಟಕ್ಕಿದೆ ಅಂದರೆ ಸ್ವಲ್ಪ ಕಷ್ಟನೇ. ನಾವು ನಮ್ಮ ಶಾಸಕರ ಅನುದಾನದಲ್ಲಿ ನಮ್ಮ ರಘು ಅವರು ಜೆಡ್ ಪಿ ಮೆಂಬರು, ಅವರು ಈ ಊರಿಗೆ ಹಾಕಿರೋಂಥ ಎಫರ್ಟ್ ತರ್ಕೊಂಬಿಟ್ರೆ ನಮ್ಮೂರಿನಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಬೋರ್ವೆಲ್ ಕೊರೆಸಿದ್ದೀವಿ ನಮ್ಮ ಇದರಲ್ಲಿ. ಏನೋ ನಮ್ಮ ದುರಾದೃಷ್ಟ, ನೀರಿನ ಅನಾನುಕೂಲ ತುಂಬ ಇದೆ ನಮ್ಮೂರ್ದು. ನೀರಿನ ಅನಾನುಕೂಲ ಬಿಟ್ಟರೆ ಇನ್ನು ಮಾಮೂಲಿ ರಸ್ತೆಗಳು, ಚರಂಡಿಗಳು ಇದೆ. ಅದು ಯಾವಾಗ ಬೇಕಾದರೂ ಮಾಡ್ಬೋದು ನಾವು, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂತ. ನಮ್ಗೆ ನೀರೊಂದು ಕರೆಕ್ಟಾಗಿ ಅನುಕೂಲ ಆಗ್ಬಿಟ್ರೆ ನಮ್ಮೂರಿನ ಇದ್ರ ಬಗ್ಗೆ ಏನು ಅಷ್ಟೊಂದು ಇದು ಮಾಡೋಂಥ ಅವಶ್ಯಕತೆ ಇಲ್ಲ.
ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಅದೃಷ್ಟ, ಶಾಸಕರು ರವೀಣ್ ಅಂತವರು ನಮಗೆ ಶಾಸಕರಾಗಿ ಸಿಕ್ಕಿರೋದೇ ನಮ್ಮ ಅದೃಷ್ಟ. ಅದರಲ್ಲಿ ಎರಡೊಂದು ಮಾತಿಲ್ಲ.
ನಿಮ್ಮ ಗ್ರಾಮಕ್ಕೆ ಏನಾದರೂ ಕೆಲಸ ಕಾರ್ಯಗಳು ಮಾಡಿಸಿದ?
ಇಲ್ಲ ಸರ್, ನಮ್ಮ ಗ್ರಾಮನೇ ಅಂತಲ್ಲ, ಯಾವುದೇ ಒಬ್ಬ ಸಣ್ಣ ಪುಟ್ಟ ಸಾಮಾನ್ಯ ಜನಗಳು ಹೋದ್ರೂ ಅವರ ಅವರ ಅಪಾರ ಪ್ರೀತಿ, ವಿಶ್ವಾಸ, ನಿಮ್ಮ ಪ್ರಾಬ್ಲಮ್ ಏನು ಫಸ್ಟ್ ಕೇಳೋಂಥದ್ದು, ಏನಪ್ಪ ನಿನ್ನ ಸಮಸ್ಯೆ, ಹ್ಞೂ ಏನು ಮಾಡು, ಏನು ಬೇಕು ನಮ್ಮಿಂದ. ಈಗ ಸರ್, ನಾವು ಶಾಸಕರ ಮೇಲೆ ಎಲ್ಲ ಒಂದು ಕಡೆ ಕೆಲವು ಜನ ಮಾತಾಡ್ತಾರೆ, ಏನು ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತಂತೇಳಿ. ಈಗ ಮಗು ಹತ್ರನೇ ತಾಯಿ ಹಾಲು ಕೊಡೋದು. ಈಗ ನಮ್ಮೂರಿಗೆ ಈ ಥರ ಸಮಸ್ಯೆ ಇದೆ, ನಮ್ಗೆ ಈ ಥರ ಏನಾದರೂ ಬೇಕು ಅಂತಂತೇಳಿ ನಾವು ಅಲ್ಲೇ ತನಕ ಹೋಗಿ, ಇಲ್ಲ ಸಾಮಾನ್ಯ ಕಾರ್ಯಕರ್ತರಿರ್ಬೋದು, ಇಲ್ಲ ಮಾಮೂಲಿ ನಮ್ಮ ಲೀಡರ್ಗಳಿರ್ಬೋದು, ನಮ್ಮೂರಿಗೆ ಈ ಥರ ತೊಂದರೆ ಇದೆ, ಹಣ ಕೊರತೆ ಇದೆ, ನಮಗೇನಾದರೂ ಒಂದು ಅಭಿವೃದ್ಧಿ ಮಾಡಿಕೊಡ್ರಿ ಅಂತ ಕೇಳಿದರೆ ಯಾವರು ಬಿಟ್ಕೊಡಲ್ಲ.
ಹಾಂ
ಆದರೆ ಆ ಈ ವಿಚಾರದಲ್ಲಿ ಹೇಳಿದ್ರೆ ನಮ್ಮ ರವಣ್ಣವರು ನಂಬರ್ ಒನ್. ಪಕ್ಷ ಸಿದ್ಧಾಂತ ಇರ್ಬೋದು, ನಾವು ಅಷ್ಟೇ, ಅವ್ರು ಯಾವ ಥರ ಸಿಸ್ಟಮ್ಮು ಯಾವ ಥರ ಅವ್ರು ಇದು ಮಾಡ್ಕೊಂಡಿದ್ದಾರೆ ಅವರ ಸಿಸ್ಟಮಲ್ಲಿ ನಾವು ಹೋಗ್ತಾ ಇರೋಂಥದ್ದು. ಅವರು ನಮ್ಮ ನಾಯಕರು, ನಮ್ಮ ಶಾಸಕರು ಅನ್ನೋದಕ್ಕಿಂತ ನಮ್ಮ ಹೆಮ್ಮೆ ನಮ್ಮ ಅಣ್ಣ.
ಸರ್, ಕೊನೆಯದಾಗಿ
ಇದೊಂದು ಅದು ಬ್ರದರ್ ಅನ್ನೋದು ಕಾನ್ಸೆಪ್ಟ್ ಅಷ್ಟೇ ನಮ್ಮದು.
ನಮ್ಮ ಚಾನಲ್ ಮುಖಾಂತರ ಮತಯಾಚನೆ ಮಾಡಿ ಸರ್.
ನಮ್ಮ ತಾದೂರಿನ ಗ್ರಾಮಸ್ಥರಲ್ಲಿ ನಾವು ಕೇಳ್ಕೊಳ್ಳೋಂಥದ್ದು ಏನಂದರೆ, ಈಗ ನಾವು ಸಾಮಾನ್ಯ ಕ್ಷೇತ್ರದಲ್ಲಿ ಪ್ರಭಾಕರ್ ಅಂತಂತೇಳಿ ಜೆ ಡಿ ಎಸ್ ಪಕ್ಷದ ಪರವಾಗಿ ನಾವು ನಿಂತಿದ್ದೀವಿ. ನಮ್ಮ ಜೊತೆ ಮಹಿಳೆ ಮೀಸಲಾತಿ ಕ್ಷೇತ್ರದಲ್ಲಿ ಜಯಲಕ್ಷ್ಮಿ ಅನ್ನೋರು ನಿಂತಿದ್ದಾರೆ. ಈ ಗ್ರಾಮಸ್ಥರು ಕೈ ಜೋಡಿಸಿ ನಾವು ಕೇಳೋದೇನೆಂದರೆ, ಮುಂದೆ ತಾದೂರಿನ ಅಭಿವೃದ್ಧಿ, ಕಷ್ಟ ಸುಖ ಎಲ್ಲಕ್ಕೂ ನಾವು ಭಾಗಿಯಾಗಿರ್ತೀವಿ. ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅತಿ ಹೆಚ್ಚಿನ ಮತಗಳಲ್ಲಿ ನಮ್ಮ ಜಯಶೀಲನಾಗಿ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಸೇವೆ.
Thank you.